ಹಿಟ್ ಆ್ಯಂಡ್ ರನ್ ಪ್ರಕರಣಗಳ ಕಾಯ್ದೆ 106/1, 106/2ನ್ನು ರದ್ದುಗೊಳಿಸಬೇಕೆಂದು ಆಗ್ರಹಿಸಿ ಜನವರಿ 17ರ ಮಧ್ಯರಾತ್ರಿಯಿಂದ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಳ್ಳಲಾಗಿದೆ ಎಂದು Federation of Karnataka Lorry Owners ಅಸೋಸಿಯೇಷನ್ನ ಜಂಟಿ ಕಾರ್ಯದರ್ಶಿ ಎಚ್.ಎಸ್. ಸಂಜಯ್ ಕುಮಾರ್ ತಿಳಿಸಿದರು. ಕೇಂದ್ರ ಸರ್ಕಾರ ಜಾರಿಗೆ ತರಲಿರುವ ಹಿಟ್ ಆ್ಯಂಡ್ ರನ್ ಪ್ರಕರಣಗಳ ಕಾಯ್ದೆಯನ್ನು ರದ್ದುಗೊಳಿಸಬೇಕು. ಪ್ರತಿಭಟನೆಯ ಭಾಗವಾಗಿ ಜಿಲ್ಲಾದ್ಯಂತ ಸುಮಾರು 2,500 ಲಾರಿಗಳ ಸಂಚಾರ ಸ್ಥಗಿತಗೊಳಿಸಲಾಗಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಮಾಡಿದ್ದಾರೆ. 106/1 and 106/2. 106/1ರಲ್ಲಿ ಅದು ಡಾಕ್ಟ್ರುಗಳಿಗೆ ಅನ್ವಯಿಸ್ತದೆ, ಅವ್ರಿನ್ನ ಎಚ್ಚರಗೊಂಡಿಲ್ಲ. ಏನಕ್ಕೆ ಅನ್ವಯಿಸ್ತದೆ 106/1ರಲ್ಲಿ ಅಂತ ಹೇಳಿದ್ರೆ, ಒಬ್ಬ ಡಾಕ್ಟ್ರು ಒಬ್ಬ ಯಾರಿಗೋ ಸರ್ಜರಿ ಮಾಡಬೇಕಾದ್ರೆ ಇರ್ರೆಸ್ಪಾನ್ಸಿಬಿಲಿಟಿಯಿಂದ ಅವ್ರು ಏನಾರು ಮೃತಪಟ್ಟರೆ ಅವ್ರಿಗೂ 5 ವರ್ಷ ಸಜೆ, 10 ಲಕ್ಷ ದಂಡ ಅಂತ ಇದೆ. 106/2ಲಿ ವಾಹನ ಅಪಘಾತ ಆದಾಗ ಆ ಗಾಯಾಳನ್ನ ಆಸ್ಪತ್ರೆಗೆ, ಸ್ಥಳೀಯ ಆಸ್ಪತ್ರೆಗೆ ಸೇರಿಸ್ಬೇಕು, ಪೊಲೀಸರಿಗೆ ಮಾಹಿತಿ ಕೊಡಬೇಕು. ಮಾಹಿತಿ ಲೋಕಲ್ಗೆ ಎದ್ರಿ ಓಡಿ ಅವರು ಡ್ರೈವರು ಹಿಟ್ ಆ್ಯಂಡ್ ಡ್ರೈವರು ತಲೆ ಮರೆಸ್ಕೊಂಡಾಗ ಅದಕ್ಕೆ ಹಿಟ್ ಆ್ಯಂಡ್ ರನ್ ಅಂತ ಒಂದು ಶಬ್ದ ಕಾನೂನಲ್ಲಿ ಬಳಸ್ತಾರೆ. ಅದು ಹಿಟ್ ಆ್ಯಂಡ್ ರನ್ ಅಂತ ಸಾಬೀತಾದರೆ ಆ ಚಾಲಕನಿಗೆ 10 ವರ್ಷ ಸಜೆ, 7 ಲಕ್ಷ ರೂಪಾಯಿ ಜುಲ್ಮಾನೆಯನ್ನು ವಿಧಿಸ್ತೀವಿ ಅಂತ ಆದೇಶ ಹೊರಡಿಸಿದ್ದಾರೆ. ಇದು ಏಪ್ರಿಲ್ 1ರಿಂದ ಅನುಷ್ಠಾನಕ್ಕೆ ಬರ್ತದೆ ಅಂತ ಎಲ್ಲ ಚಾಲಕರಲ್ಲಿ, ಮಾಲೀಕರಲ್ಲಿ ಆತಂಕ ಇದೆ. ಸಪೋಸ್ ಆ ಥರ ಆದರೆ ಮಾಲೀಕ ಕಟ್ಟಬೇಕಾ, ಚಾಲಕ ಕಟ್ಟಬೇಕಾ ಅಂತ ಕೆಲವರು ಪ್ರಶ್ನೆ ಮಾಡ್ತಾರೆ. ಚಾಲಕರ ಹತ್ರ ಎಲ್ಲೈತೆ, ಮಾಲೀಕರ ಹತ್ರ ಎಲ್ಲೈತೆ? ಇವತ್ತು ಒಂದು, ಎರಡು, ಮೂರು ಲಾರಿ ಮಡಿಕೊಂಡಿರೋರ ಹತ್ರ ಮನೆ ಮಕ್ಕಳಿಗೆ ಫೀಸ್ ಕಟ್ಟಕ್ಕಾಗಲ್ಲ. ಒಂದು ಇವತ್ತು ಕಾಲೇಜಲ್ಲಿ ಒಂದು ಡಿಗ್ರಿ ಇರ್ಬೋದು, ಒಂದು BCom ಇರ್ಬೋದು, ಒಂದು MBA ಇರ್ಬೋದು, ಇಲ್ಲ ಯಾವ ರೀತಿಯಾದಂಥ ಮಕ್ಕಳು ಓದಿಸ್ಬೇಕು ಅಂದರೆ ಇವತ್ತು 2.5 ಲಕ್ಷ, 3 ಲಕ್ಷ ಡೊನೇಷನ್ ಕಟ್ಟಬೇಕಾಗತ್ತೆ. ಇವತ್ತು ನಾವು ಲಾರಿ ಮಾಲೀಕರು ತುಂಬ ದುಸ್ಥಿತಿಲಿದ್ದೀವಿ. ಇವತ್ತು ಏನು, ಇವತ್ತು ಬಾಡಿಗೆ ಹೊಡೆದ್ರೆ ಅವತ್ತು ಖುಷಿಯಾಗಿರ್ತೀವಿ, ಇನ್ನು ಬಾಡಿಗೆ ಸಿಗೋ ತನಕ ಕಾಯ್ಬೇಕಾಗತ್ತ ಅಂತ ಪರಿಸ್ಥಿತಿ ಇದೆ. ಇವತ್ತು ಟೋಟಲ್ ಬಾಡಿಗೆ ಜಾಸ್ತಿ ಆಗುತ್ತೆ, ಉಳಿಕೆ ಭಾರಿ ತುಂಬ ಕಮ್ಮಿ. ಇವತ್ತು ನಾವು ಅದರಲ್ಲಿ ಇನ್ಶೂರೆನ್ಸು, ಈಗ ಒಂದು ದಿನಕ್ಕೆ ಇನ್ಶೂರೆನ್ಸು ಒಂದು 150 ರೂಪಾಯಿ ಇನ್ಶೂರೆನ್ಸ್ ಬರ್ತದೆ. 3,750 ರೂಪಾಯಿ 3 ತಿಂಗಳಿಗೆ ಅಂತ ಟ್ಯಾಕ್ಸ್ ಅಂತಂದರೆ 40 ರೂಪಾಯಿ, 40 ರೂಪಾಯಿ ಪರ್ ಡೇ ತೆರಿಗೆ ಬೀಳ್ತದೆ. ಡ್ರೈವರ್ಗೆ ಲೋಡ್ ಇದ್ರೂ ಸಂಬಳ ಕೊಡಬೇಕು, ಲೋಡ್ ಇಲ್ಲರೂ ಸಂಬಳ ಕೊಡಬೇಕು. ಎಲ್ಲ ಸಮಸ್ಯೆ, ನೂರಾರು ಸಮಸ್ಯೆಯಲ್ಲಿ ಇವತ್ತು ನಾವು ಲಾರಿ ಮಾಲೀಕರು ಈಜ್ತಾ ಇದ್ದೀವಿ. ಅದರಲ್ಲಿ ನಮಗೆ RTO ಸಮಸ್ಯೆ ಇದೆ, ಕೆಲವು ಹೇಳ್ಕೊಳ್ಳದಾದಂಥ ಸಮಸ್ಯೆಗಳಿವೆ. ಅದರಲ್ಲಿ ಅದೆಲ್ಲ ಒಂದು ಮೀರಿ ನಾವು ಮುಂದೆ ಹೋಗುವ ಅಂತಂದರೆ ಇದು ಕಾನೂನು ಕಾಯ್ದೆ ಜಾರಿಯಾದರೆ ನಮ್ಮ ಚಾಲಕರು ಇವತ್ತೆಲ್ಲ ಏನಂತಾರೆ, ನಮಗೆ ಬೇಡಿಕೆ ಬೇಡ, ನಾವು ಬೇರೆ ಏನಾದ್ರು ಮಾಡುವ ಅಂತಂದಾಗ ನಮ್ಮ ಉದ್ದಿಮೆಗೆ ಭಾಳ ರೀತಿಯಂತ ದೊಡ್ಡ ಹೊಡೆತ ಬೀಳ್ತದೆ. ಇದನ್ನೆಲ್ಲ ನಾವು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಫೆಡರೇಷನ್ ಆಫ್ ಕರ್ನಾಟಕ ಲಾರಿ ಮಾಲೀಕರ ಸಂಘದ ಗೌರವಾಧ್ಯಕ್ಷರು ಚೆನ್ನಾರೆಡ್ಡಿಯವರು, ರಾಜ್ಯಾಧ್ಯಕ್ಷರು ಅವ್ರ ಮಗ ನವೀನ್ ರೆಡ್ಡಿಯವರು, ಇವರ ಮುಖಾಂತರ ಎಲ್ಲ ಇವತ್ತು ವ್ಯಾಟ್ಸಪ್ಪು, ಫೇಸ್ಬುಕ್ಕು ಅಂತ ಎಲ್ಲ ಇದೆ. ನಾವು ಎಲ್ಲ ಜಿಲ್ಲಾ ತಾಲೂಕುವಾರು ಜಿಲ್ಲಾವಾರುಗಳಿಂದ ಅವ್ರಿಗೆ ನಾವು ಈ ರೀತಿ ಕಷ್ಟ ಬರ್ತದೆ, ಇದಕ್ಕೆ ತಮ್ಮ ಸಂಘದಿಂದ ಏನಾದ್ರು ನಮಗೆ ಒಂದು ಸ್ಪಂದಿಸಬೇಕು ಅಂತ ನಾವು ಕೇಳ್ಕೊಂಡಾಗ 3ನೇ ತಾರೀಕು 1ನೇ ತಿಂಗಳು 2024ರಂದು ಬೆಂಗಳೂರಲ್ಲಿ ಒಂದು ಸಭೆ ಕರೀತಾರೆ. ಆ ಸಭೆಯಲ್ಲಿ ಎಲ್ಲ ರಾಜ್ಯ ತಾಲೂಕುಗಳಿಂದ ಎಲ್ಲ ಲಾರಿ ಮಾಲೀಕರುಗಳು ನಾವು ಪಾರ್ಟಿಸಿಪೇಟ್ ಮಾಡ್ತೀವಿ. ಅದರಲ್ಲಿ ನಮ್ಮ ಒಂದು ರಾಜ್ಯ ಸರ್ಕಾರದ ಮೇಲೆ ಮುಂದಿಟ್ಟಿರುವಂಥ ಒಂದು 3 ಬೇಡಿಕೆ ಇದೆ. ಕೇಂದ್ರ ಸರ್ಕಾರದಲ್ಲಿ ಮೇಲೆ ಇಟ್ಟಿರುವಂಥ ಒಂದೇ ಒಂದು ಬೇಡಿಕೆ ಕೇಂದ್ರ ಸರ್ಕಾರದ ಮೇಲಿದೆ. 3/1/24ರಂದು ಬೆಂಗಳೂರು ನಗರದಲ್ಲಿ ರಾಜ್ಯದ ಎಲ್ಲ ಲಾರಿ ಮಾಲೀಕರ ಸಂಘದವರ ಸಭೆ ಸೇರಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವತಿಯಿಂದ ಆಗುತ್ತಿರುವ ತೊಂದರೆಗಳ ಬಗ್ಗೆ ಚರ್ಚಿಸಿ ದಿನಾಂಕ 17/1/2024ರಿಂದ ನಮ್ಮ ಬೇಡಿಕೆಗಳನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮೂಲಕ ಈಡೇರಿಸುವವರೆಗೆ ನಮ್ಮ ವಾಹನಗಳನ್ನು ನಾವು ಓಡಿಸಲು ನಾವು ನಿರ್ಧರಿಸಿದ್ದೇವೆ. ಕೇಂದ್ರ ಸರ್ಕಾರದ ಮುಂದಿರುವ ಬೇಡಿಕೆ ಎಂದರೆ, ಇತ್ತೀಚೆಗೆ ಕರ್ನಾಟಕ ಸರ್ಕಾರವು ತಂದಿರುವ ಭಾರತೀಯ ನ್ಯಾಯ ಸಂಹಿತೆ ಕಾಲಂ 106ರ ಉಪನಿಧಿ 1 ಮತ್ತು 2ರಲ್ಲಿ ನಮ್ಮ ಉದ್ದಿಮೆಯಲ್ಲಿ ಕೆಲಸ ಮಾಡುವ ಚಾಲಕರಿಗೆ ವೃತ್ತಿಯಿಂದ ಹೊರಗುಳಿಯುವಂತೆ ಮಾಡಿದೆ. ಅದನ್ನು ಸಂಪೂರ್ಣ ಕೈಬಿಡಬೇಕು. ಕರ್ನಾಟಕ ಸರ್ಕಾರದ ಮುಂದಿರುವ ನಮ್ಮ ಬೇಡಿಕೆಗಳು ಅಂತಂತಂದ್ರೆ, ನಮ್ಮ ರಾಜ್ಯದ ಗಡಿ ಭಾಗದಲ್ಲಿರುವ ಎಲ್ಲ ಸಾರಿಗೆ ಇಲಾಖೆಯ ತಪಾಸಣೆ ಠಾಣೆಗಳನ್ನು ತೆಗೆಯಬೇಕು. ಎಕ್ಸಸ್ ಪ್ರೊಜೆಕ್ಷನ್ ಓವರ್ ಡೈಮೆನ್ಷನ್ ವಿಧಿಸಿರುವ 20,000 ರೂಪಾಯಿ ದಂಡವನ್ನು ಕಡಿಮೆ ಮಾಡಬೇಕು. ಬ್ಲ್ಯಾಕ್ ಲಿಸ್ಟ್ ಹೆಸರಿನಲ್ಲಿ ವಾಣಿಜ್ಯ ವಾಹನಗಳಿಗೆ FC ಮತ್ತು ಪರ್ಮಿಟ್ ನವೀಕರಣ ಮಾಡಿಕೊಡಲು ನಿರಾಕರಿಸುವುದನ್ನು ನಿಲ್ಲಿಸಬೇಕು. DSA ಕೇಸ್ಗಳನ್ನು ಎಲ್ಲೇ ಇದ್ದರೂ ಸಹ ಅದನ್ನು ವಾಹನ ಮಾಲೀಕರು ತಮ್ಮ ಮೂಲ ಕಚೇರಿಯಲ್ಲಿ ಮುಗಿಸಿಕೊಳ್ಳುವ ಅವಕಾಶ ಮಾಡಬೇಕು. ಈಗ ನಮ್ಮ ರಾಜ್ಯದಲ್ಲಿ ಗಡಿ ಅತ್ತಿಬೆಲೆ ಚೆಕ್ ಪೋಸ್ಟ್ ಇರ್ಬೋದು, ಸಾಂಗ್ಲಿ ಹತ್ರ ಇರ್ಬೋದು, ಮಹಾರಾಷ್ಟ್ರ ನಿಪ್ಪಾಣಿ ಈ ಕಡೆಯಿಂದ ಎಲ್ಲ ಈ ಕಡೆ ಎಲ್ಲ ಚೆಕ್ ಪೋಸ್ಟ್ ಇದೆಲ್ಲ ಒಂಥರ ಅಂದರೆ ಕೆಲವು ನಮ್ಮ ವಿಜಯಲಕ್ಷ್ಮಿ ಅವರು ನಮ್ಮ ದೃಶ್ಯ ಮಾಧ್ಯಮದಲ್ಲಿ ಇದ್ರು, ಅವರು ಕೆಲವು ಒಂದು ತುಣುಕುಗಳನ್ನ ಹಾಕ್ತಾ ಇದ್ರು. ಆಗ್ತಾ RTO check ಪೋಸ್ಟ್ಗಳಲ್ಲಿ ನಡೆಯುವಂಥ ಅಕ್ರಮ ದಂಧೆಗಳು, ಅದು RTO check post ಇವಾಗೆಲ್ಲ ಆನ್ಲೈನ್ ಆಗಿದೆ. ನಾವು DLನ ಮಾಡಿಸ್ಬೇಕು ಅಂದ್ರೆ ಆನ್ಲೈನಲ್ಲೇ ಮಾಡ್ಬೋದು, ಪರ್ಮಿಟ್ ನವೀಕರಣ ಮಾಡಬೇಕಾದ್ರೂ ಆನ್ಲೈನ್ ಮಾಡ್ಬೋದು. ಆ ವಿಚಾರದಲ್ಲಿ ನಮಗೆ ಸಾರಿಗೆ ತಪಾಸಣಾ ಕೇಂದ್ರಗಳು ಅಂತ ಈಗ ಏನು ನಮಗೆ ಮಾಡಿದ್ದಾರೆ, ಅದರಿಂದ ನಮಗೆ ಮಾನಸಿಕವಾಗಿ ಮತ್ತು ನಮಗೆ ತುಂಬ ಕಿರುಕುಳ ಆಗ್ತಾ ಇದೆ. ಅಲ್ಲಿ ಯಾವುದೇ ರೀತಿಯಾದಂಥ ಪ್ರಾಮಾಣಿಕತೆ ಕೆಲಸ ಮಾಡಲ್ಲ. ಪ್ರಾಮಾಣಿಕತೆ RTO check ಪೋಸ್ಟ್ಗಳಲ್ಲಿ ಕೆಲಸ ಮಾಡಲ್ಲ, ಸುಲಿಗೆ ಆಗ್ತದೆ. ಸಾಲದಕ್ಕೆ ಟೋಲ್ಗಳ್ದು ಸಿಕ್ಕಾಪಟ್ಟೆ ನಮಗೆ ಟೋಲ್. ಈಗ ನೋಡಿ, ಮೈಸೂರಿಂದ, ಮಂಡ್ಯದಿಂದ ನಾವು ಮೈಸೂರಿಗೆ ಹೋಗ್ಬೇಕು ಅಂತಂದರೆ ಟೋಲ್ ಎಷ್ಟು ಬರ್ತದೆ ಅಂದರೆ ಒಂದು ಲಾರಿಗೆ 560 ರೂಪಾಯಿ ಅವ್ರಿಗೆ ಒಂದು ಸೈಡ್ ಬರ್ತದೆ.